ನಮಸ್ಕಾರ, ನಾನು ನಿಮ್ಮ PandithkarthikDRhanumadurgaradhakaru. ಇವತ್ತಿನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದ ಬಗ್ಗೆ ಇವತ್ತು ನಾವು ನೋಡ್ತಾ ಹೋಗೋಣ. ನೋಡಿ, ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಎರಡನೇ ಮತ್ತು ಐದನೇ ಮನೆಯ ಅಧಿಪತಿತ್ವವನ್ನ ಗುರು ಸಾಧಿಸ್ತಾ ಇದ್ರೆ, ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಯಲ್ಲಿ ಗುರುಗ್ರಹ ಸಂಚಾರ ಮಾಡ್ತಾ ಇರೋದ್ರಿಂದ ಈ ವರ್ಷ ಭಾಗ್ಯದ ಬಾಗಿಲು, ಅದೃಷ್ಟದ ಬಾಗಿಲು ತೆಗೀತು ಅಂತ ಹೇಳಬೇಕು. ಈ ಮನೆ ಅದೃಷ್ಟದ ಬಾಗಿಲನ್ನ ತೆಗೀತೆ ನಿಮ್ಗೆ. ನಿಮ್ಮ ಇಡೀ ಲೈಫ್ ನಲ್ಲಿ ಈ ವರ್ಷದವಷ್ಟು ನೋಡಿದಂತಹ ಅನುಕೂಲವನ್ನ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ವರ್ಷ ನಿಮ್ಗೆ ಅತ್ಯಂತ ಅತ್ಯಂತವಾದ ಲಾಭ ಮತ್ತು ಒಳ್ಳೆಯ ಶುಭ ಫಲಗಳನ್ನ ಈ ವರ್ಷ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರು ನೋಡ್ಬೋದಾಗಿರುತ್ತೆ. ಅದೇ ರೀತಿಯಾಗಿ ಸಾಮಾಜಿಕ ಕ್ಷೇತ್ರದಲ್ಲಿ ನಿಮ್ಮ ಪ್ರಗತಿಯನ್ನ ನೀವು ಸಾಧಿಸಬಹುದು. ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ನೋಡುವಂತಹ ಯೋಗ ಈ ವರ್ಷ. ಧಾರ್ಮಿಕ ಚಟುವಟಿಕೆಗಳನ್ನ ಈ ವರ್ಷ ನೀವು ಮಾಡ್ಬೋದಾಗಿರುತ್ತೆ. ಧಾರ್ಮಿಕ ಸ್ಥಿತಿಗತಿಗಳಲ್ಲಿ ಚಟುವಟಿಕೆಯನ್ನ, ಧಾರ್ಮಿಕ ಚಟುವಟಿಕೆಗಳನ್ನ, ತೀರ್ಥ ಯಾತ್ರೆಗಳನ್ನ ಈ ವರ್ಷ ನೀವು ಮಾಡಿಸ್ತೀರಿ. ಬೇರೆಯವ್ರನ್ನ ಕರ್ಕೊಂಡು ಹೋಗಿ ದರ್ಶನ ಮಾಡಿ ತೀರ್ಥಯಾತ್ರೆಯನ್ನ ಮಾಡಿಸ್ತೀರಿ ಈ ವರ್ಷ ನೀವು. ಯಾರೋ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರು. ಅದೇ ರೀತಿಯಾಗಿ ನೋಡ್ತಾ ಹೋದ್ರೆ ಈ ವರ್ಷ ತೀರ್ಥಕ್ಷೇತ್ರಗಳ ದರ್ಶನದ ಜೊತೆಗೆ ಈ ವರ್ಷ ನಿಮಗೆ ಈ ಶನಿಯ ಸಂಚಾರದಿಂದ ಒಳ್ಳೆಯ ಲಾಭವನ್ನ ಈ ವರ್ಷ ವೃಶ್ಚಿಕ ರಾಶಿಯವರು ನೋಡಬಹುದು. ರಾಹುವಿನ ಒಂದು ಪ್ರಭಾವದಿಂದ ಈ ವರ್ಷ ನಿಮಗೆ ಕೀರ್ತಿ ಪ್ರತಿಷ್ಠೆಗಳು ಈ ವರ್ಷ ಬರುತ್ತೆ. ಇನ್ನು ಸಾಮಾನ್ಯವಾಗಿ ನಾವು ಉದ್ಯಮಿಗಳ ಒಂದು ಇದ ಇಲಾಖೆಗೆ ನಾವು ಹೋಗೋದಾದ್ರೆ ಉದ್ಯಮಿಗಳಿಗೆ ಈ ವರ್ಷ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ಬೋದು. You have the golden period period. ಅದ್ಭುತವಾದ ವರ್ಷ ಈ ವರ್ಷ. ಯಾರಿಗೆ? ಉದ್ಯಮಿಗಳಿಗೆ ಅದ್ಭುತವಾದ ವರ್ಷ ಈ ವರ್ಷ. ಎಲ್ಲದರಲ್ಲೂ ಪ್ರಗತಿಯನ್ನು ಸಾಧಿಸುವಂತಹ ವರ್ಷ ಈ ವರ್ಷ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದ ಉದ್ಯಮಿದಾರರಿಗೆ. ಅದೇ ರೀತಿಯಾಗಿ ರಾಜಕೀಯ ಕ್ಷೇತ್ರದವರೆಗೂ ಸಮೇತ ಈ ವರ್ಷ ಮೊದಲೇ ಹೇಳಿದ್ನಲ್ಲ, ಕೀರ್ತಿ ಪ್ರತಿಷ್ಠೆಯನ್ನ ಈ ವರ್ಷ ನೀವು ನೋಡ್ಕೋಬಹುದು. ಸಾಮಾಜಿಕ ಕ್ಷೇತ್ರದಲ್ಲಿ ನಿಮ್ಮದೇ ಆದ ಒಂದು ಹೊಸ ಛಾಪನ್ನ ಮೂಡಿಸುವಂತಹ ಯೋಗ ಈ ವರ್ಷ, ಅಂತ ಅವಕಾಶಗಳು ಈ ವರ್ಷ ನಿಮಗೆ ಸಿಗುತ್ತೆ. ವಿದೇಶದ ಪ್ರಯಾಣವನ್ನ ಈ ವರ್ಷ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರು ಮಾಡಬಹುದಂತಹ ಯೋಗ ಇದೆ. ವಿದೇಶಿ ಪ್ರಯಾಣವನ್ನು ಈ ವರ್ಷ ಮಾಡಬಹುದು. ಅದೇ ರೀತಿಯಾಗಿ ನೋಡ್ತಾ ಹೋದ್ರೆ ವಿದ್ಯಾರ್ಥಿ ದಶೆಯಲ್ಲಿ ಉತ್ತಮವಾದ ವರ್ಷ ಈ ವರ್ಷ. ವಿದ್ಯಾರ್ಥಿಗಳಿಗೆ ಉತ್ತಮವಾದ ವರ್ಷವನ್ನ ಈ ವರ್ಷ, ಒಳ್ಳೆಯ ಅಂಕ ಲಾಭವನ್ನ ಈ ವರ್ಷ ವಿದ್ಯಾರ್ಥಿಗಳು ನೋಡ್ಬೋದಾಗಿರುತ್ತೆ. ಇನ್ನು ಹೆಣ್ಮಕ್ಳಿಗೆ ಈ ವರ್ಷ ಸೌಭಾಗ್ಯ ತರುವಂತಹ ವರ್ಷ ಈ ವರ್ಷ. ಮದುವೆ ಆಗಬೇಕು ಅನ್ನೋರ್ಗೆ ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗುವಂತ ಯೋಗ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗಿರುತ್ತೆ. ಅದೇ ರೀತಿಯಾಗಿ ಸಂತಾನ ಭಾಗ್ಯದ ಯೋಗ ಈ ವರ್ಷ ಹೆಣ್ಮಕ್ಳಿಗಿದೆ. ಹೆಣ್ಮಕ್ಳು ಅಥವಾ ಗಂಡು ಮಕ್ಳಿಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗಿದೆ.
ಟೋಟಲ್ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಕಂಡ್ರೆ ಈ ವರ್ಷ ನೀವು ದೊಡ್ಡ ಮಟ್ಟಕ್ಕೆ ಬೆಳೆದೇ ಬೆಳಿತೀರಿ. ಆದ್ರೆ ಸ್ವಲ್ಪ ಎಚ್ಚರ ಯಾವ್ದ್ರಲ್ಲಿ ವಹಿಸ್ಬೇಕು ಅಂತಂದ್ರೆ ಜನರಿಂದ ಜನರಿಂದ ಹಾಳಾಗುವಂತಹ ಸಾಧ್ಯತೆಗಳಿದೆ. ಒಳ್ಳೆ ದಾರಿಯನ್ನ ನೋಡ್ಕೊಂಡು ಹೋಗ್ಬೇಕಾಗತ್ತೆ, ಇಲ್ಲ ಅಂದ್ರೆ ಖಂಡಿತ ಹಾಳಾಗೋ ಚಾನ್ಸಸ್ ಈ ವರ್ಷ ನಿಮಗಿರುತ್ತೆ. ಎಲ್ಲವೂ ಚೆನ್ನಾಗಿದೆ, ಆದ್ರೆ ಆದರೆ ಈ ವರ್ಷ ಇದೊಂದು ಜಾಗದಲ್ಲಿ ನೀವು ಎಚ್ಚರವಾಗಿರ್ಬೇಕು. ಯಾವ್ದ್ರಲ್ಲಿ ಅಂತ ಹೇಳಿದ್ರೆ ಜನರಿಂದ ಜನರಿಂದ ಎಚ್ಚರವಾದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ನೀವು ಒಳ್ಳೆ ಮಟ್ಟಕ್ಕೆ ಹೋಗ್ತೀರಿ. ಅದರಿಂದಾಗಿ ಈ ವರ್ಷ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಅತ್ಯಂತ ಒಳ್ಳೆಯ ವರ್ಷ ಈ ವರ್ಷ, ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಯೋಚನೆ ಮಾಡಿ ಮುಂದೆ ಹೋಗಿ, ನಿಮ್ಮ ಎಲ್ಲವೂ ಎಲ್ಲ ರೀತಿಯಾದ ಪ್ಲಾನ್ಗಳು ಸಕ್ಸಸ್ ಆಗ್ಲಿ ಅಂತ ಹೇಳ್ತಾ, ಇನ್ನೂ ಒಳ್ಳೆಯ ಶುಭ ಫಲ ನಿರೀಕ್ಷಿಸಬೇಕು ನೀವು ಅಂತ ಹೇಳಿದ್ರೆ ಪ್ರತಿ ಗುರುವಾರದ ರಾಯರ ದರ್ಶನ ಮಾಡಿ, ರಾಯರ ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾ, ಇನ್ನೂ ಒಳ್ಳೆಯ ಶುಭ ಫಲ ನಿರೀಕ್ಷಿಸಲಿ, ನಿಮಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಮಸ್ಕಾರ.